ವರ್ಷಗಳಿಂದ ನಿರ್ಜನವಾಗಿ ನಿಂತಿರುವ ಆ ಮಹಲಿನ ಕಥೆ ಇದು. ಜನರು ಹೇಳುತ್ತಾರೆ, ಅಲ್ಲಿಗೆ ಹೋದವರು ಹಿಂತಿರುಗುವುದಿಲ್ಲ. ಆದರೆ ಮೂವರು ಸ್ನೇಹಿತರು ಈ ರಹಸ್ಯವನ್ನು ಬಿಡಿಸಲು ನಿರ್ಧರಿಸುತ್ತಾರೆ. ನಿಖಿಲ್, ಅಜಯ್ ಮತ್ತು ಸಿಯಾ ಒಂದು ಸಣ್ಣ ಹಳ್ಳಿಯ ಬಳಿ ಕುಳಿತು ಮಾತನಾಡುತ್ತಿದ್ದರು. ಅಜಯ್: ಇದೆಲ್ಲ ವದಂತಿ, ದೆವ್ವ ಅಂತೇನೂ ಇಲ್ಲ. ನಾನು ಹೇಳ್ತೀನಿ, ಆ ಮಹಡಿಯ ಸತ್ಯಾಸತ್ಯತೆಯನ್ನು ತಿಳಿಯೋಣ. ಸಿಯಾ ಹೆದರಿದಳು, ಆದರೆ ಅಲ್ಲಿಗೆ ಹೋದವರು ಹಿಂತಿರುಗಲಿಲ್ಲ. ನಾನು ಕೇಳಿದ್ದೇನೆ, ಇದು ತಮಾಷೆ ಅಲ್ಲ. ನಿಖಿಲ್ ನಗುತ್ತಾ, ಹೇ ಸಿಯಾ, ಭಯಪಡಬೇಡ, ಇದೆಲ್ಲ ಸುಳ್ಳು. ಸ್ವಲ್ಪ ನೋಡಿಕೊಂಡು ಹಿಂತಿರುಗೋಣ ಬನ್ನಿ. ಮಹಲಿನ ಭಯಾನಕ ವಾತಾವರಣ. ಅಲ್ಲಿ ಯಾರೂ ಹೋಗುತ್ತಿರಲಿಲ್ಲ. ಇವರು ಮೂರು ಮಂದಿ ಧೈರ್ಯದಿಂದ ಆ ಮಹಲಿನ ಕಡೆ ಹೋಗುತ್ತಾರೆ. ಬಾಗಿಲು ತಳ್ಳಿದ ತಕ್ಷಣ ಒಂದು ವಿಚಿತ್ರವಾದ ಶಬ್ದ ಅಲ್ಲಿಂದ ಕೇಳಿಸುತ್ತದೆ. ಮೂರು ಮಂದಿ ಹೆದರುತ್ತಾರೆ. ಹೆದರುತ್ತಾ ಹೆದರುತ್ತಾ ಮನೆಯೊಳಗೆ ಪ್ರವೇಶಿಸುತ್ತಾರೆ. ಮಹಡಿಯೊಳಗೆ ಬಂದ ತಕ್ಷಣ ಇದ್ದಕ್ಕಿದ್ದಂತೆ ಒಂದು ಪಿಸುಮಾತು ಗಾಳಿಯಲ್ಲಿ ಪ್ರತಿಧ್ವನಿಸುತ್ತದೆ. ನೀವು ಇಲ್ಲಿಗೆ ಏಕೆ ಬಂದಿದ್ದೀರಿ? ಸಿಯಾ ಭಯದಿಂದ ಕೂಗುತ್ತಾ, ಯಾರು? ಯಾರು? ಹೇಳು. ಇದು ಎಲ್ಲಿಂದ ಶಬ್ದ ಕೇಳಿಸಿ ಬರುತ್ತದೆ ಅಂತ ಹುಡುಕುತ್ತಾ ಹುಡುಕುತ್ತಾ ಮಹಲಿನ ನೆಲಮಾಳಿಗೆಯನ್ನು ತಲುಪುತ್ತಾರೆ. ಹಳೆಯ ಮೇಜಿನ ಮೇಲೆ ಡೈರಿ ಇಡಲಾಗುತ್ತದೆ. ಅಜಯ್: ಏನಿದು? ಬಹುಶಃ ನಮಗೆ ಇದರಲ್ಲಿ ಏನಾದರೂ ಸಿಗಬಹುದು, ನೋಡೋಣ ಬನ್ನಿ. ಡೈರಿಯಲ್ಲಿ ಬರೆಯಲಾಗಿದೆ, ನಾನು ತಪ್ಪು ಮಾಡಿದೆ. ನಾನು ಆ ಆತ್ಮಗಳನ್ನು ಬಂಧಿಸಿದ್ದೇನೆ. ಈಗ ನಾನು ಆ ಗೋಡೆಯೊಳಗೆ ಬಂದಿಯಾಗಿದ್ದೇನೆ. ಇದನ್ನು ಓದಿದ ತಕ್ಷಣ ನೆಲಮಾಳಿಗೆಯ ಬಾಗಿಲು ಮುಚ್ಚುತ್ತದೆ. ಆತ್ಮಗಳ ದಾಳಿ. ಗೋಡೆಗಳಿಂದ ತೆಳುವಾದ ಶಬ್ದಗಳು ಬರಲು ಪ್ರಾರಂಭಿಸುತ್ತದೆ. ಗೋಡೆಗಳ ಮೇಲಿನ ವರ್ಣಚಿತ್ರಗಳು ಇದ್ದಕ್ಕಿದ್ದಂತೆ ಜೀವಂತವಾಗುತ್ತವೆ. ಸಿಯಾ ಅಳುತ್ತಾ, ನಾವು ಇಲ್ಲಿಂದ ಹೊರಗಡೆ ಹೋಗಬೇಕು. ನಿಖಿಲ್: ಬಾಗಿಲು ಮುಚ್ಚಿವೆ, ಹೊರಗಡೆ ಹೋಗಲು ದಾರಿ ಇಲ್ಲ. ನಂತರ ಕಪ್ಪು ನೆರಳು ಅವರ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತದೆ. ಅಜಯ್ ಕೂಗುತ್ತಾ, ಓಡಿ, ಓಡಿ, ಎಲ್ಲರೂ ಓಡಿ, ಅದು ನಮ್ಮನ್ನು ಎಳೆಯುತ್ತದೆ. ಅಜಯ್ ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತಾನೆ. ಆಗ ನಿಖಿಲ್ ಮತ್ತು ಸಿಯಾ ಅವರ ಕಿರುಚಾಟ ಪ್ರತಿಧ್ವನಿ ಕೇಳಿಸಿ ತುಂಬಾನೇ ಭಯಪಡುತ್ತಾರೆ. ಆ ಮೂವರು ಸ್ನೇಹಿತರು ಮತ್ತೆ ನೋಡಲಿಲ್ಲ. ಮಹಲಿನ ರಹಸ್ಯವು ಇನ್ನಷ್ಟು ಆಳವಾಗುತ್ತದೆ. ನೀವು ಈ ಸತ್ಯವನ್ನು ಎದುರಿಸಲು ಧೈರ್ಯ ಮಾಡುತ್ತೀರಾ?